ನವ್ಯಶ್ರೀ ಸ್ವರ್ಗ ಇವರ ಮನೆ. ಅವರ ಸಮೀಪದಲ್ಲಿ ಇರುವಂತವರು ಅಪ್ಪ ಅಮ್ಮ. ಬಗ್ಗೆ ನಿಮ್ಮ ಅಪ್ಪ ಅಮ್ಮನವರ ಬಗ್ಗೆ ಏನಾದ್ರೂ ಮಾತನಾಡಿದ್ರೆ ನೀವು ಒಂದು ಎರಡು ಮಾತು ಹೇಳಿ.
ನನ್ನ ತಂದೆ ಹೆಸರು ಚೋಮನಾಯ್ಕ್ ಅಂತ ಹೇಳಿ, ತಾಯಿ ಹೆಸರು ದೇವಕಿ ಅಂತ ಹೇಳಿ. ನನಗೆ ಅದೇ ಕೃಷ್ಣ ಭಕ್ತ ಅಲ್ಲ, ಸೊ ಅಲ್ಲಿಗೂ ದೇವಕಿ ಲಿಂಕ್ ಉಂಟು ಸ್ವಲ್ಪ. ಸೊ ಹಾಗಾಗಿ ಅದು ಒಂದು ಖುಷಿ ವಿಚಾರ. ಇಬ್ರು ಕೂಡ ತುಂಬಾ ಪ್ರೋತ್ಸಾಹ ಮಾಡಿದ್ದಾರೆ. ಮತ್ತೆ ಅವ್ರು ನನ್ನ ಅಕ್ಕ ಪುಷ್ಪ ಅಂತ ಹೇಳಿ. ಸೊ ಅವಳು ಕೂಡ ಅಷ್ಟೇ ತುಂಬಾ ಸಪೋರ್ಟ್ ಮಾಡ್ತಿದ್ಲು. ಆಕ್ಚುಲಿ ಓದುದು ಅವಳಿಂದನೇ ನಂಗೆ ಬಂತು ಅಂತ ಹೇಳ್ಬೋದು. ಅವಳು ಊಟ ಮಾಡ್ತಿರುವಾಗ ಅವಳು ಸಹ ಓದ್ತಿದ್ಲು.
ನೀವು ಹಾಗೆ ಹೇಳಿದ್ದೀರಲ್ಲ.
ಅಂದ್ರೆ ಅವಳು ಓದುದನ್ನು ನೋಡಿ ನನಗೆ ಸಹ ಊಟ ಮಾಡುವಾಗ ಜಾಸ್ತಿ ಓದುವ ಅಭ್ಯಾಸ ಬರ್ತಿತ್ತು. ಹಾಗಾಗಿ ತುಂಬಾ ಪ್ರತಿಯೊಂದು ಹಂತದಲ್ಲಿ ಕೂಡ ಎಲ್ಲರೂ ಕೂಡ ಸಪೋರ್ಟ್ ಮಾಡಿದ್ದಾರೆ. ಮತ್ತೆ ತಂದೆ ತಾಯಿಗೆ ಮತ್ತೆ ನನ್ನ ಎಲ್ಲ ಕುಟುಂಬದವರಿಗೆ, ಅಂದ್ರೆ ಅಣ್ಣಂದಿರಿದ್ದಾರೆ, ದೊಡ್ಡಪ್ಪಂದಿರು, ಹೌದು ಹೌದು, ಎಲ್ಲರಿಗೂ ಕೂಡ ಸಹಾಯ ಮಾಡಿದವರಿಗೆ ಎಲ್ಲರಿಗೂ ಕೂಡ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೇನೆ. ಹಾಗೂ ಅಪ್ಪ ಅಮ್ಮನಿಗೆ ಕೂಡ ತುಂಬಾ ಋಣಿಯಾಗಿರ್ತೇನೆ. ಹಾಗಾಗಿ
ಧನ್ಯವಾದ ನಿಮಗೆ ಕೂಡ.
ಹೀಗೆ ನನ್ನ ಜರ್ನಿ ಇದೆ. ಇನ್ನು ಮುಂದಕ್ಕೆ ಕೂಡ ಎಲ್ಲರ ಪ್ರೀತಿ, ವಿಶ್ವಾಸ, ಆ ಹಾರೈಕೆ, ಆಶೀರ್ವಾದ, ತುಂಬಾ ಜನರನ್ನು ನಾನು ಮೆನ್ಷನ್ ಮಾಡ್ಲಿಕ್ಕೆ ಬಿಟ್ಟು ಹೋಗಿರ್ಬೋದು. ಇನ್ನೂ ಸಹ ನನ್ನ ಮನಸ್ಸಲ್ಲಿ ತುಂಬಾ ಜನ ಇದ್ದಾರೆ, ತುಂಬಾ ಜನ ಸಪೋರ್ಟ್ ಮಾಡಿದ್ದಾರೆ. ನಮ್ಮ ಊರವರು ಸಹ ಅಷ್ಟೇ ತುಂಬಾ ಸಪೋರ್ಟ್ ಮಾಡ್ತಾರೆ. ಸೊ ಮತ್ತೆ ನಮ್ಮ ಫ್ರೆಂಡ್ಸ್ ಮತ್ತೆ ರಿಲೇಟಿವ್ಸ್ ಎಲ್ಲರೂ ಕೂಡ ತುಂಬಾ ಸಪೋರ್ಟ್ ಮಾಡ್ತಾರೆ. ನನ್ನ ಹೆತ್ತವರು, ನನ್ನ ನೆರೆ ಹತ್ತಿರದ ಮನೆಯವರು ಎಲ್ಲರೂ ಕೂಡ ತುಂಬಾ ಸಪೋರ್ಟ್ ಮಾಡ್ತಾರೆ. ಹಾಗಾಗಿ ಯಾರನ್ನು ಬಿಟ್ಟು ಹೋಗಿದ್ರು ಕೊಲೀಗ್ಸ್ ಅದು ತುಂಬಾ ಮುಖ್ಯ.
ಕೊಲೀಗ್ಸ್.
ಸೊ ಏನು ಕೊಲೀಗ್ಸ್ ಕೂಡ ತುಂಬಾ ಸಪೋರ್ಟ್ ಮಾಡ್ತಾರೆ, ಎಲ್ಲರೂ ಕೂಡ ಸಪೋರ್ಟ್ ಮಾಡ್ತಾ ಇದ್ದಾರೆ. ಹಾಗಾಗಿ ಅವರ ಪ್ರೀತಿ ವಿಶ್ವಾಸದಿಂದ ಇಲ್ಲಿವರೆಗೆ ಬಂದಿದ್ದೇನೆ. ಗೊತ್ತಿಲ್ಲ ಇನ್ನು ಏನಾಗ್ತದೆ ಅಂತ ಹೇಳಿ. ಮುಂದೆ ಕೂಡ ಅದೇ ಪ್ರೀತಿ ಅದೇ ವಿಶ್ವಾಸ ನನ್ನಲ್ಲಿ ಇದ್ರೆ ನಾನು ಕೂಡ ಅದೇ ಪ್ರೀತಿ ಅದೇ ವಿಶ್ವಾಸದೊಂದಿಗೆ ಇನ್ನು ಬರುವಂತಹ ಸಮುದಾಯವನ್ನು ಮುಂದೆ ಬರ್ತಾ ಇದ್ದಾರೆ. ಸೊ ಅವರನ್ನು ಕೂಡ ನಾವು ಬೆಳೆಸಬಹುದು, ಬೆಳೆಸ್ಲಿಕ್ಕೆ ಒಂದು ದಾರಿ ದೀಪ ಮಾಡಿದ ಹಾಗೆ. ನನಗೂ ತುಂಬಾ ಆಸೆ ಇದೆ, ಈ ಅನಾಥಾಶ್ರಮ ಇರ್ಬೋದು, ವೃದ್ಧಾಶ್ರಮ ಇರ್ಬೋದು. ಸೊ ಅದಕ್ಕೆಲ್ಲ ಆ ಒಂದು ಧ್ಯಾನ ಅದೆಲ್ಲ ನನಗೇನ್ ಗೊತ್ತಿಲ್ಲ, ಅಲ್ಲಿಗೆಲ್ಲ ಹೋಗ್ಬೇಕು ಅಂತ ಭಯಂಕರ ಆಸೆ ಮನಸ್ಸಿನ ಒಳಗಿಂದ. ಅಲ್ಲಿಗೆಲ್ಲ ಹೋಗಿ ವಿಸಿಟ್ ಮಾಡ್ಬೇಕು, ಅಲ್ಲಿರುವವರೊಟ್ಟಿಗೆ ಮಾತಾಡ್ಬೇಕು, ಅಲ್ಲಿ ಹೋಗಿ ಏನಾದ್ರೂ ಒಂದು ಈ ತರ ಒಂದು ಕಾರ್ಯಗಳೆಲ್ಲ ಮಾಡ್ಬೇಕು ಅಂತ ಆಸೆ ಇದೆ. ಬಟ್ ಅದಕ್ಕೆ ಇನ್ನು ಸಹ ಬೆಳವಣಿಗೆ ಅಗತ್ಯ ಉಂಟು. ನಾನಿನ್ನು ಸಣ್ಣ, ಇನ್ನು ಕೂಡ ಅದರ ಒಂದು ಜ್ಞಾನ ತಿಳ್ಕೊಳ್ಬೇಕಷ್ಟೇ. ಸೊ ಅದಕ್ಕೆಲ್ಲ ಕೂಡಿ ಬರ್ಬೇಕು. ಮತ್ತೆ ಎಂತ ಪ್ರತಿಯೊಬ್ಬರಿಗೆ ನಾನು thanks ಹೇಳಲಿಕ್ಕೆ ಇಷ್ಟಪಡ್ತೇನೆ. ಮತ್ತೆ ನಮ್ಮ ಇಲ್ಲಿವರೆಗೆ ಒಂದು ಶಕ್ತಿ ಆಗಿದ್ದದ್ದು ಇಲ್ಲಿ ನಮ್ಮ ಜಟಾಧಾರಿ ದೈವ ಅಂತ. ಸೊ ಆ ದೈವದ ಸಹಕಾರದಿಂದ ಏನು ಇಷ್ಟು ನಮ್ಮ ಊರವರಿಗೂ ಅಷ್ಟೇ, ನನಗೂ ಅಷ್ಟೇ ತುಂಬಾ ಅದು ಒಂದು ಶಕ್ತಿಯನ್ನ ಕರುಣಿಸಿದೆ. ಅಂದ್ರೆ ಅಷ್ಟು ಸಹ ಕಾರಣಿಕವಾದಂತಹ ದೈವ. ಈಗ ದೇವಸ್ಥಾನ ಕೂಡ ಆಗ್ತಾ ಉಂಟು, ಅಂದ್ರೆ ಸ್ಟಾರ್ಟ್ ಮಾಡ್ಲಿಕ್ಕೆ ಹೊರಟಿದ್ದಾರೆ. ಸೊ ದುರ್ಗಾದೇವಿ ಇಲ್ಲೇ ಕಾಣ್ತಿರ್ಬೋದು. ಸೊ ಆ ದೇವಸ್ಥಾನಕ್ಕೆ ಕೂಡ ತುಂಬಾ ಖರ್ಚು ವೆಚ್ಚಗಳೆಲ್ಲ ಉಂಟು, ಒಂದು 300 ಲಕ್ಷದ ಏರ್ಪಾಟುಂಟು. ಸೊ ಹಾಗಾಗಿ ಆ ಒಂದು ಅಭಿವೃದ್ಧಿ ಕಾರ್ಯದಲ್ಲಿ ನಾನು ಸಹ ಒಂದು ಕಾರ್ಯದರ್ಶಿಯಾಗಿ ಮೊನ್ನೆ ಇದ್ ಮಾಡಿದ್ರು, ನೇಮಕ ಮಾಡಿದ್ರು. ಸೊ ಅದೆಲ್ಲ ಪುಣ್ಯ ಕಾರ್ಯಗಳು. ಸೊ ಹಾಗಾಗಿ ಸೊ ಜಟಾಧಾರಿಯ ಪಾದಾರವಿಂದಕ್ಕೆ ಸಹ ನಾನು, ದೈವದ ಪಾದಾರವಿಂದಕ್ಕೆ ಸಹ ನಮನಗಳನ್ನ ತಿಳಿಸ್ತಾ, ಮತ್ತೆ ನಾನಿಲ್ಲಿ ಮಾತಾಡಿರುವಂತದ್ದು ತುಂಬಾ ಕಡಿಮೆ, ನನ್ನ ನನ್ನ ಜ್ಞಾನಕ್ಕೆ ಮತ್ತೆ ನನ್ನ ಅಭಿಪ್ರಾಯಕ್ಕೆ ಸಂಬಂಧಪಟ್ಟ ಹಾಗೆ ನಾನು ಮಾತಾಡಿರ್ತೇನೆ. ಅಂದ್ರೆ ಇನ್ನು ಸಹ ಅನುಭವಸ್ಥರು ತುಂಬಾ ಜನ ಇದ್ದಾರೆ, ಅವರಿಂದ ಕಲಿಯುವಂತದ್ದಿರ್ಬೋದು, ಅವರು ನಮಗೆ ಹೇಳಿಕೊಡುವಂತದ್ದು ತುಂಬಾ ಇದೆ. ಸೊ ನಮ್ಮಿಂದ ಒಂದು ವರ್ಷ ದೊಡ್ಡವರಾದ್ರು ಅಥವಾ ಒಂದು ದಿನ ದೊಡ್ಡವರಾದ್ರು, ಒಂದು ಕ್ಷಣ ದೊಡ್ಡವರಾದ್ರು, ಸೊ ಅವರು ನಮ್ಮಕ್ಕಿಂತ ದೊಡ್ಡವರೇ, ಅವರಿಗೆ ನಮ್ಮಕ್ಕಿಂತ ಅನುಭವ ಜಾಸ್ತಿ ಇರ್ತದೆ. ಸೊ ಅವರನ್ನು ಗೌರವಿಸ್ಲಿಕ್ಕೆ ನಾವು ಕಲಿಬೇಕು. ಸೊ ಹಾಗಾಗಿ ಅವರ ಅನುಭವಗಳೆಲ್ಲ ನನಗೂ ಬರ್ಬೇಕು ಅಂತ <clears throat> ಆಸೆ ಇದೆ. ಹಾಗಾಗಿ ಪ್ರತಿಯೊಂದನ್ನು ನಾನು ಅನುಭವಿಸ್ತೇನೆ. ಜೀವನದಲ್ಲಿ ಬರುವಂತ ಕಷ್ಟ ಇರ್ಬೋದು, ಸುಖ ಇರ್ಬೋದು, ಎಲ್ಲವೂ ಕೃಷ್ಣನೇ ಕೊಡುವಂಥದ್ದು ಅಂತ. ಮತ್ತೆ ನಾನು ಇವತ್ತು ಏನ್ ಮಾತಾಡಿದೆ ಎಲ್ಲ ಕೂಡ ತಾಯಿ ಸರಸ್ವತಿ ಮಾತೆಯ ಪಾದಾರವಿಂದಕ್ಕೆ ಅರ್ಪಿಸ್ತಾ ಮತ್ತೆ ಕೃಷ್ಣನಿಗೆ ಅರ್ಪಿಸ್ತಾ ನಾನು ಈ ಮಾತನ್ನ ಕೊನೆಗೊಳಿಸ್ತಾ ಇದ್ದೇನೆ. ಸರ್ವೇ ಭವಂತು ಸುಖಿನಃ, ಸರ್ವೇ ಸಂತು ನಿರಾಮಯಾಃ, ಸರ್ವೇ ಭದ್ರಾಣಿ ಪಶ್ಯಂತು ಮಾ ಕಶ್ಚಿತ್ ದುಃಖ ಭಾಗ್ ಭವೇತ್. ಕಾಲೇ ವರ್ಷತು ಪರ್ಜನ್ಯಃ, ಪೃಥಿವೀ ಸಸ್ಯಶಾಲಿನೀಂ, ದೇಶೋಯಂ ಕ್ಷೋಭರಹಿತಃ, ಸಜ್ಜನ ಸಂತು ನಿರ್ಭಯಾಃ.